ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತಾ ಇರುವಂಥ ವಿಷಯ ಯಾವುದು ಅಂತ ಹೇಳೋದಾದ್ರೆ, ಕರ್ನಾಟಕ ಸರ್ಕಾರ ಗ್ರಾಮೀಣ ಪ್ರದೇಶದಲ್ಲಿ ಈ ಸ್ವತ್ತಿಗೆ ಸಂಬಂಧಿಸಿದಂತೆ ಕೆಲವೊಂದು ಮಹತ್ತರ ಬದಲಾವಣೆಯನ್ನ ಜಾರಿಗೆ ತಂದಿದೆ. ಆ ವಿಚಾರನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇರುವಂತಹ ವೀಕ್ಷಕರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಕೈಗೊಂಡಿರುವಂತಹ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಸ್ವತ್ತು ಯೋಜನೆಗೆ ಸಂಬಂಧಪಟ್ಟಂತೆ ಈ ಮುಂದಿನಂತೆ ನಾವು ನೋಡಬಹುದಾಗಿದೆ. ಯಾವ ರೀತಿ ಬದಲಾವಣೆ ತಂದಿದ್ದಾರೆ ಅನ್ನೋ ವಿಚಾರವಾಗಿ ನೋಡಬಹುದಾಗಿದೆ. ಕರ್ನಾಟಕ ಸರ್ಕಾರವು ಗ್ರಾಮೀಣ ಪ್ರದೇಶಗಳಲ್ಲಿ ಆಸ್ತಿ ದಾಖಲೆಗೆ ಸಂಬಂಧಿಸಿದಂತೆ ಹೊಸ ನೀತಿಯನ್ನು ಅನುಷ್ಠಾನಗೊಳಿಸಿದೆ. ಈ ಸ್ವತ್ತು ಯೋಜನೆಯಡಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಆಸ್ತಿಗಳನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ದಾಖಲಿಸಲು ಸುಲಭವಾಗುವಂತೆ ಮಾಡಲಾಗಿದೆ. ಇದರೊಂದಿಗೆ ಆಸ್ತಿ ಮಾಲೀಕರು ತಮ್ಮ ಹೆಸರು ಸೇರ್ಪಡೆ ಅಥವಾ ಬದಲಾವಣೆಯನ್ನು ನಮೂನೆ ಒಂಬತ್ತು ಮತ್ತು ನಮೂನೆ ಹನ್ನೊಂದು ಎ ಬಳಸಿ ದಾಖಲಿಸಬಹುದಾಗಿದೆ. ಏನು ಸರ್ಕಾರ ಈ ಖಾತೆಗೆ ಸಂಬಂಧಪಟ್ಟಂತೆ ಡಿಜಿಟಲ್ ಕರಣಗೊಳಿಸಲಿಕ್ಕೆ ಮುಂದಾಗಿದೆ. ಈ ಯೋಜನೆಯ ಮುಖ್ಯ ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಶುಲ್ಕ ವಿಧಾನ. ಅಂದ್ರೆ ಆಸ್ತಿ ದಾಖಲೆಗೆ ಒಂದು ಸಾವಿರ ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಈ ಶುಲ್ಕವನ್ನ ನಾಲ್ಕು ಸುಲಭ ಕಂತುಗಳಲ್ಲಿ ಅಂದ್ರೆ ಒಂದು ವರ್ಷದೊಳಗೆ ಪಾವತಿಸಲು ಅನುಮತಿ ಇದೆ. ಎರಡನೇ ಮುಖ್ಯ ಅಂಶ ಕಾನೂನು ಅನುಮೋದನೆ. ಕರ್ನಾಟಕ ಭೂ ಕಂದಾಯ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕು ಪ್ರಕರಣ ತೊಂಬತ್ನಾಲ್ಕು ಸಿ, ತೊಂಬತ್ನಾಲ್ಕು ಸಿ ಸಿ, ತೊಂಬತ್ನಾಲ್ಕು ಡಿ ಮತ್ತು ಭೂ ಸುಧಾರಣಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದು ಕಲಂ ಮೂವತ್ತೆಂಟು ಎ ಅಡಿಯಲ್ಲಿ ಅನಧಿಕೃತ ಆಸ್ತಿಗಳನ್ನು ನಿಯಮಿತಗೊಳಿಸಲಾಗುತ್ತಿದೆ. ಕಂದಾಯ, ನೋಂದಣಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳು ಜಂಟಿಯಾಗಿ ಹಕ್ಕುಪತ್ರ ನೀಡಿ ಈ ಸ್ವತ್ತು ದಾಖಲೆ ಮಾಡಲು ಸಹಕರಿಸುತ್ತಿವೆ. ಮತ್ತೆ ಮೂರನೇ ಮುಖ್ಯ ಅಂಶ ಯಾವುದು ತಿಳ್ಕೊಳ್ಳೋದಾದ್ರೆ ಡಿಜಿಟಲ್ ಸಿಸ್ಟಮ್. ಈ ಸ್ವತ್ತು ತಂತ್ರಾಂಶದ ಮೂಲಕ ಆಸ್ತಿ ದಾಖಲೆ ಪ್ರಕ್ರಿಯೆ ವೇಗವಾಗಿ ಮತ್ತು ಪಾರದರ್ಶಕವಾಗಿದೆ. ತಹಸೀಲ್ದಾರರು ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಈ ವ್ಯವಸ್ಥೆಯನ್ನು ಬಳಸಿಕೊಂಡು ದಾಖಲೆಗಳನ್ನು ನಿರ್ವಹಿಸಲು ಸೂಚಿಸಲಾಗಿದೆ. ಈ ರೀತಿಯಾಗಿ ಮೂರು ಮುಖ್ಯ ಅಂಶಗಳನ್ನ ತೆಗೆದುಕೊಂಡು ಈ ಖಾತೆಯನ್ನ ಡಿಜಿಟಲ್ ಕರಣಗೊಳಿಸಲಿಕ್ಕೆ ಸರ್ಕಾರ ಮುಂದಾಗಿದೆ. ಮತ್ತೆ ಈ ಡಿಜಿಟಲ್ ಕರಣ ವ್ಯವಸ್ಥೆಯಿಂದ ಏನು ಪ್ರಯೋಜನ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಗ್ರಾಮೀಣ ಪ್ರದೇಶ ನಾಗರಿಕರಿಗೆ ಆಸ್ತಿ ಹಕ್ಕು ದಾಖಲೆ ಸುಗಮವಾಗಿದೆ. ಎರಡನೇ ಪ್ರಯೋಜನದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸರ್ಕಾರಿ ಶುಲ್ಕದಲ್ಲಿ ರಿಯಾಯಿತಿ ಮತ್ತು ಕಂತು ವ್ಯವಸ್ಥೆಯಿಂದ ಆರ್ಥಿಕ ಒತ್ತಡ ಕಡಿಮೆಯಾಗಿದೆ. ಏನು ಶುಲ್ಕವನ್ನ ಪಾವತಿಸಬೇಕಾಗಿದೆ, ಅದನ್ನ ಒಂದು ವರ್ಷ ಸಮಯಾವಕಾಶನ ಕೊಟ್ಟು ಕಂದಾಯವನ್ನ ನಾಗರಿಕರು ಪಾವತಿಸಬಹುದಾಗಿದೆ. ಮತ್ತೆ ಡಿಜಿಟಲ್ ದಾಖಲೆ ಮೂಲಕ ಭ್ರಷ್ಟಾಚಾರ ತಗ್ಗಿಸುವ ಪ್ರಯತ್ನ. ಇವತ್ತೇನಾಗಿದೆ, ಸರ್ಕಾರಕ್ಕೆ ಪಾವತಿಸಬೇಕಾದಂತ ಶುಲ್ಕವನ್ನ ಇವತ್ತು ಆನ್ಲೈನ್ ಮೂಲಕ ಪಾವತಿ ಮಾಡೋದ್ರಿಂದ ಸರ್ಕಾರಕ್ಕೆ ಎಷ್ಟು ತೆರಿಗೆಯನ್ನು ನಾವು ಸಲ್ಲಿಸಬೇಕು ಅಷ್ಟು ತೆರಿಗೆಯನ್ನು ಮಾತ್ರ ನಾವು ಸಲ್ಲಿಸಬಹುದಾಗಿದೆ. ಇನ್ನು ಹೆಚ್ಚಿನ ತೆರಿಗೆಯನ್ನ ಅಂದರೆ ಏನು ಹಿಂದೆ ಮ್ಯಾನ್ಯುಯಲ್ ಆಗಿ ಏನು ಅಧಿಕಾರಿಗಳು ಹಣವನ್ನು ಪಡ್ಕೊಂಡು ಹೆಚ್ಚು ಶುಲ್ಕವನ್ನು ಪಾವತಿಸಿ ಲಂಚದ ಮೂಲಕ ಹಣವನ್ನು ಏನು ಪಡ್ಕೋತಾ ಇದ್ರು ಅದನ್ನ ತಡೆಗಟ್ಟಬಹುದಾಗಿದೆ. ಮತ್ತೆ ಈ ಡಿಜಿಟಲ್ ಕರಣ ವ್ಯವಸ್ಥೆಯಲ್ಲಿ ಅಂದ್ರೆ ಈ ಖಾತೆಯ ಬದಲಾವಣೆಯಲ್ಲಿ ಸಂಬಂಧಪಟ್ಟಂತೆ ಸರ್ಕಾರ ಕೆಲವು ನಿರ್ದೇಶನಗಳನ್ನ ಕೈಗೊಂಡಿದೆ. ಅದರಲ್ಲಿ ಮೊದಲನೇದಾಗಿ ನಾವು ಗಮನಿಸೋದಾದ್ರೆ, ಗ್ರಾಮ ಪಂಚಾಯಿತಿಗಳು ಕರ್ನಾಟಕ ಗ್ರಾಮ ಸ್ವರಾಜ್ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೊಂದು ನಿಯಮ ಇಪ್ಪತ್ನಾಲ್ಕು ಅನುಸಾರ ಶುಲ್ಕ ವಸೂಲಿ ಮಾಡಬೇಕು. ಏನು ಯಾವುದೇ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ತೆರಿಗೆಯನ್ನ ವಸೂಲಿ ಮಾಡಬೇಕಾದ್ರೆ ಏನು ಗ್ರಾಮ ಸ್ವರಾಜ್ ನಿಯಮ ಏನಿದೆ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಕಾರ ಶುಲ್ಕವನ್ನ ವಸೂಲಿ ಮಾಡಬೇಕಾಗಿದೆ. ಮತ್ತೆ ಎರಡನೇ ನಿರ್ದೇಶನ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ತಹಸೀಲ್ದಾರರು ಫಲಾನುಭವಿಗಳಿಗೆ ಆಸ್ತಿ ನೋಂದಾಯಿಸುವಾಗ ಒಂದು ಸಾವಿರ ಶುಲ್ಕವನ್ನು ವಿಧಿಸಬೇಕು. ಏನು ತಹಸೀಲ್ದಾರರವರು ಆಸ್ತಿಯನ್ನ ನೋಂದಾಯಿಸುವ ಸಂದರ್ಭದಲ್ಲಿ ಒಂದು ಸಾವಿರ ರೂಪಾಯಿ ಶುಲ್ಕವನ್ನ ನಿಗದಿಪಡಿಸಬೇಕು ಅಂತ ಸರ್ಕಾರ ನಿರ್ದೇಶನ ನೀಡಿದೆ. ಮತ್ತೆ ಮೂರನೇ ನಿರ್ದೇಶನ ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಈ ಯೋಜನೆಯು ಗ್ರಾಮೀಣ ಭೂಮಿ ಮತ್ತು ಮನೆಗಳ ಕಾನೂನುಬದ್ಧ ಹಕ್ಕುಗಳನ್ನು ಖಚಿತಪಡಿಸುತ್ತದೆ. ಏನು ಈ ಯೋಜನೆಯಿಂದ ಏನು ಗ್ರಾಮೀಣ ಭಾಗದಲ್ಲಿ ಭೂಮಿ ಮತ್ತು ಮನೆಗಳೇನಿದೆ ಅದನ್ನ ಕಾನೂನುಬದ್ಧವಾಗಿ ಖಚಿತಪಡಿಸ್ತದೆ. ಮತ್ತೆ ನಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳೋದಾದ್ರೆ ಈ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸ್ಥಳೀಯವಾಗಿ ಗ್ರಾಮ ಪಂಚಾಯತ್ ಅಥವಾ ಕಂದಾಯ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಸಾರ್ವಜನಿಕರು ಪಡ್ಕೊಳ್ಬೋದಾಗಿದೆ. ಏನು ಇಲ್ಲಿವರೆಗೂ ನಾನು ಏನು ಕರ್ನಾಟಕ ಸರ್ಕಾರ ಗ್ರಾಮೀಣ ಪ್ರದೇಶಗಳ ಈ ಸ್ವತ್ತು ಯೋಜನೆಗೆ ಸಂಬಂಧಪಟ್ಟಂತೆ ಏನು ಬದಲಾವಣೆ ಮತ್ತು ಮಾರ್ಪಾಡುಗಳನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಜಾರಿ ತಂದಿದೆ, ಆ ವಿಚಾರವನ್ನು ನಾನು ನಿಮಗೆ ತುಂಬ ಸಂಕ್ಷಿಪ್ತವಾಗಿ ಮತ್ತು ಅರ್ಥವಾಗುವ ರೀತಿಯಲ್ಲಿ ತಿಳಿಸಿದೆ ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ. ಈ ವಿಚಾರದಿಂದ ತಮ್ಮೆಲ್ಲರೂ ಕೂಡ ಅನುಕೂಲ ಆಗಿದೆ ಅಂತ ನಾನಾದರೂ ಭಾವಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಾರ್ವಜನಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.